ಕೇವಲ ನೀರಿನಿಂದ ಸ್ನಾನ ಮಾಡುವವರು ಎಂದಿಗೂ ಯಶಸ್ವಿ ಆಗಲ್ಲ. ಬೆವರಿನಿಂದ ಸ್ನಾನ ಮಾಡುವವನು ಜಗತ್ತನ್ನು ಬದಲಾಯಿಸುತ್ತಾನೆ. ಯಾರ ಬಗ್ಗೆ ನಿನಗೆ ದ್ವೇಷವಿದೆಯೋ ಅವನ ಬಳಿ ಮಧುರವಾಗಿ ಮತ್ತು ಹಿತವಾಗಿ ಮಾತನಾಡು. ಒಂದು ಗುರಿಯನ್ನು ತಲುಪಲು ಸಾವಿರ ಪ್ರಯತ್ನ ಮಾಡು, ಆದರೆ ಒಂದು ಪ್ರಯತ್ನ ಮಾಡಿ ಸಾವಿರ ಗುರಿಗಳನ್ನು ಮುಟ್ಟುವ ಆಸೆ ಕಾಣಬೇಡ. ಸಾಮಾನ್ಯ ಸ್ನೇಹಿತನಲ್ಲಿ ನಿಮ್ಮ ನಂಬಿಕೆಯನ್ನು ಇಡಬೇಡಿ, ಏಕೆಂದರೆ ಅವನು ನಿಮ್ಮೊಂದಿಗೆ ಕೋಪಗೊಂಡರೆ ಅವನು ನಿಮ್ಮ ಎಲ್ಲ ರಹಸ್ಯಗಳನ್ನು ಬೆಳಕಿಗೆ ತರಬಹುದು. ಯಾವುದೇ ಜ್ಞಾನವನ್ನು ಪಡೆಯಲು ಎಂದಿಗೂ ನಾಚಿಕೆ ಪಡಬಾರದು. ಎಲ್ಲೇ ಯಾರಿಂದ ಜ್ಞಾನ ಸಿಕ್ಕರೂ ಅದನ್ನು ಸಂಗ್ರಹಿಸಬೇಕು. ಒಬ್ಬ ವ್ಯಕ್ತಿ ಎಲ್ಲರ ಹತ್ತಿರನೂ ಒಳ್ಳೆಯವರಾಗಿ ಇರೋದಕ್ಕೆ ಸಾಧ್ಯವೇ ಇಲ್ಲ. ಹಾಗೇನಾದರೂ ಆಗಿದ್ದರೆ ಆ ವ್ಯಕ್ತಿ ಒಬ್ಬ ನಾಟಕಕಾರನೇ ಆಗಿರಬೇಕು. ಯಾವ ಮನುಷ್ಯನು ತನ್ನ ಗುಟ್ಟಿನ ವಿಷಯಗಳನ್ನು ಎಲ್ಲರೆದುರು ಹೇಳಿಕೊಳ್ಳುತ್ತಾನೋ ಅವನು ಇರುವೆಯ ಗೂಡಲ್ಲಿ ಹಾವು ಸಿಕ್ಕಿದಂತೆ ಸಾಯುತ್ತಾನೆ. ಯಾವುದಾದರೂ ಕೆಲಸ ಶುರು ಮಾಡಿದ ಮೇಲೆ ಯಶಸ್ಸು ಸಿಗುತ್ತೋ ಇಲ್ವೋ ಅಂತ ಯೋಚನೆ ಮಾಡೋದು ಬಿಟ್ಟು ಕೆಲಸ ಮಾಡಿ. ನಿಯತ್ತಾಗಿ ದುಡಿಯೋರಿಗೆ ಫಲ ಇದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. Thank you.